ನಮಸ್ತೆ, ನಾನೀಗ ಉಪ್ಪಲ್ಲಿ ಹಾಕಿಟ್ಟ ಹಲಸಿನಕಾಯಿಯ ಉಪ್ಪಡು ಪಚ್ಚಿರಿನ ಉಂಡುಲಕಾಳು ಮಾಡುವುದನ್ನು ತೋರಿಸ್ತಾ ಇದ್ದೇನೆ. ಇದಕ್ಕೆ ಉಪ್ಪಲ್ಲಿ ಹಾಕಿಟ್ಟ ಹಲಸಿನ ತೊಳೆಯನ್ನು ನೀರಲ್ಲಿ ಹಾಕಿಟ್ಟು ಆಗಾಗ ನೀರು ಬದಲಾಯಿಸಿಕೊಳ್ಬೇಕು. ಉಪ್ಪು ಅದಕ್ಕೆ ಬಂದ ನಂತರ ನೀರಿನಿಂದ ತೆಗೆದು ಅದನ್ನು ಸಣ್ಣ ಕಟ್ ಮಾಡಿ ಜಾರಿಗೆ ಹಾಕ್ಕೊಳ್ಬೇಕು. ಇದಕ್ಕೆ ಒಣಮೆಣಸು ಕೂಡ ಸೇರಿಸ್ಕೊಳ್ಬೇಕು. ಒಂದು ಸುತ್ತು ತಿರುಗಿಸಿದ ನಂತರ ಇನ್ನೊಮ್ಮೆ ನೀರು ಸ್ವಲ್ಪ ಸೇರಿಸಿ ಮತ್ತು ಸ್ವಲ್ಪ ಇಂಗು, ಹಾಗೆಯೇ ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕಿ ಇನ್ನೊಮ್ಮೆ ತಿರುಗಿಸಿ ಅದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಕಪ್ನಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ಮತ್ತು ಅಕ್ಕಿ ಹುಡಿ ಹಾಕಿ ಚೆನ್ನಾಗಿ ಬೆರೆಸಬೇಕು. ಆದಷ್ಟು ಗಟ್ಟಿಯಾಗಿ ಬೆರೆಸಿದರೆ ಒಳ್ಳೆಯದು. ತೆಳುವಾದರೆ ಅದು ಎಣ್ಣೆಯನ್ನು ತುಂಬ ಹೀರಿಕೊಳ್ತದೆ. ಹೀಗೆ ಗಟ್ಟಿಯಾಗಿ ಬೆರೆಸ್ಕೊಳ್ಬೇಕು. ಈಗ ಬೆರೆಸಿ ಆಯಿತು. ಸಣ್ಣ ಸಣ್ಣ ಉಂಡೆ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ದೊಡ್ಡ ಉಂಡೆ ಮಾಡಿಕೊಂಡು ಎಲ್ಲವನ್ನು ರೆಡಿ ಮಾಡಿಟ್ಕೊಳ್ಬೇಕು. ಈಗ ಎಣ್ಣೆ ಉಂಡೆ ಎಲ್ಲ ರೆಡಿ ಆಯಿತು ಮಾಡಿದ್ದು. ಈಗ ಎಣ್ಣೆ ಬಿಸಿಗಿಟ್ಟು ಎಣ್ಣೆ ಕಾಯಲಿಕ್ಕಿಟ್ಟಿದ್ದೇನೆ. ಎಣ್ಣೆ ಕಾದ ನಂತರ ಮಾಡಿಟ್ಟ ಉಂಡೆಗಳನ್ನು ಹಾಕಬೇಕು. ಹಾಕಿದ ಕೂಡಲೇ ಮಗ್ಚಬಾರ್ದು, ಸ್ವಲ್ಪ ಹೊತ್ತಿನ ನಂತರ ಮಗ್ಚಬೇಕು. ಸ್ವಲ್ಪ ಗರಗರ ಆದ ಮೇಲೆ ಮಗ್ಚುತ್ತಾ ಇರಬೇಕು. ನಂತರ ಸ್ವಲ್ಪ ಕೆಂಪಗೆ ಆಗುವಾಗ ಮಗುಚಿ. ಈಗ ಕೆಂಪಗಾಗಿದೆ, ತೆಗಿತಾ ಇದ್ದೇನೆ. ಗರಗರ ಆಗ್ತಾ ಉಂಟು, ಒಳ್ಳೆ ಫ್ರೈ ಆಗಿದೆ. ಇದು ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟಾಗಿರ್ತದೆ. ಹಲಸಿನಕಾಯಿ ಉಪ್ಪಲ್ಲಿ ಹಾಕಿಟ್ಟ ಉಪ್ಪಡ ಪಚ್ಚಿರಿನಿಂದ ಉಂಡುಲ್ಕ ರೆಡಿಯಾಗಿದೆ. ಇದಕ್ಕೆ ತೆಂಗಿನ ತುರಿ ಸೇರಿಸದೆ ಕೂಡ ಮಾಡಿಕೊಳ್ಬೋದು.